ಸುಳ್ಯದ ಅಂಬೆಟಡ್ಕದಲ್ಲಿದ್ದೇವೆ. ಸುಳ್ಯದ KVG Ayurveda medical college ಆಸ್ಪತ್ರೆ ಮತ್ತು ಇದರ ಈ ಒಂದು ಅಂಬೆಟಡ್ಕ ಅನ್ನುವಂಥ ಪ್ರದೇಶದಲ್ಲಿ ನಾವು ಬಂದಿದ್ದೇವೆ. ಯಾಕೆಂತ ಹೇಳಿದರೆ ಇಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವಂಥ ಅಡ್ಕಾರ್ ಆರ್ಕೇಡ್ ತಾವು ನೋಡ್ತಾ ಇದ್ರಿ. ಇವತ್ತು ಹೊಸದಾಗಿ ಒಂದು ಕಟ್ಟಡದ ನಿರ್ಮಾಣವಾಗಿದೆ. ಸೊ ಅದರಲ್ಲಿ ಇವತ್ತು ಮಾನಸಗಂಗಾ ಸಹಕಾರ ಸಂಘ ಅನ್ನುವಂಥ ಒಂದು ಸಹಕಾರಿ ಸಂಸ್ಥೆ ಕೂಡ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಪುತ್ತೂರಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಇದರ 5ನೇ ಶಾಖೆ ಇವತ್ತು ಸುಳ್ಯದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಬನ್ನಿ, ಯಾವ ರೀತಿಯ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ನಡೀತದೆ ಮತ್ತು ಈ ಸಂಸ್ಥೆಯ ಅಧ್ಯಕ್ಷರು ಏನು ಹೇಳ್ತಾರೆ, PR ಅವರು ಏನು ಹೇಳ್ತಾರೆ ಮತ್ತು ಇಲ್ಲಿಯ ಅತಿಥಿಗಳು ಏನು ಹೇಳ್ತಾರೆ ಮತ್ತು ಇದರಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳ ಮಾತುಗಳು ಏನು ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಬನ್ನಿ, ಒಂದು ಈ ಕಾರ್ಯಕ್ರಮವನ್ನು ನೋಡ್ಕೊಂಡು ಬರೋಣ.
ಶ್ರೀ KV ಚಿದಾನಂದರು ತಮ್ಮ ಅಮೃತ ಹಸ್ತದಿಂದ ಈ ಶಾಖೆಯ ಉದ್ಘಾಟನೆಯನ್ನು ಮಾಡಿದ್ದಾರೆ. ದಯವಿಟ್ಟು ಒಳಗೆ ಆಗಮಿಸಿ ಉದ್ಘಾಟನೆ ಮಾಡಿ ಹೊರಬೇಕಾಗಿ ನಿಮ್ಮ ಸಂಪೂರ್ಣ ಆಶೀರ್ವಾದ, ಎಲ್ಲರ ಆಶೀರ್ವಾದ ಈ ಸಂಸ್ಥೆಯ ಮೇಲಿರಲಿ ಎಂಬುದಾಗಿ ನಾವು ಶ್ರೀ ಚನ್ನಕೇಶವನಲ್ಲಿ ವಿನಂತಿಸಿ ಪ್ರಾರ್ಥಿಸಿಕೊಳ್ಳುತ್ತಾ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ ಇದ್ದೇವೆ. ಮತ್ತೆ ಮೊದಲನೇ ಬಾರಿಗೆ ಇರ್ತಾರೆ, ಅವರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಇವತ್ತು ಸುಳ್ಯದಲ್ಲಿ ಮಾನಸಗಂಗಾ ಸಹಕಾರ ಸಂಘ ಇದರ ಒಂದು 5ನೇ ಶಾಖೆ ಉದ್ಘಾಟನೆಗೊಂಡಿದೆ. ಸೊ ಇವತ್ತು ಈ ಒಂದು ಸಂಸ್ಥೆ ಕಳೆದ 8 ವರ್ಷಗಳಿಂದ ಪುತ್ತೂರಲ್ಲಿ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದರ ಒಬ್ಬ ರೂವಾರಿಯಾಗಿ, ಅಂದರೆ ಈ ಸಂಸ್ಥೆಯ ಒಬ್ಬ PR ಆಗಿ ನಿರಂತರವಾಗಿ ಅದರ ಜೊತೆ ಸೇವೆಯನ್ನು ಸಲ್ಲಿಸುತ್ತಿರುವವರು ಶ್ರೀಯುತ ವಿಜಯಕುಮಾರ್ ಕೇರ್ಪಳ. ಇವರು ಮೊದಲು ಗ್ರಾಮಕರ್ಣಿಕರಾಗಿ ಇದೇ ಸುಳ್ಯದಲ್ಲಿ ಹಲವಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದರು. ತದನಂತರದ ದಿನಗಳಲ್ಲಿ ನಿವೃತ್ತಿ ಹೊಂದಿದ ಬಳಿಕ ಇವತ್ತು ಇಂಥ ಒಂದು ಸಹಕಾರಿ ಸಂಸ್ಥೆಯನ್ನು ಸ್ಥಾಪಿಸಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಹಮ್ಮಿಕೊಂಡು ಇವತ್ತು ಆ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಸುಮಾರು ಇವತ್ತು ಸುಳ್ಯದಲ್ಲಿ 5ನೇ ಶಾಖೆಯನ್ನು ಪ್ರಾರಂಭಿಸಿದ್ದಾರೆ. ಭಾಳಷ್ಟು ನಿರಂತರವಾಗಿ ಇದರಲ್ಲೇ ತೊಡಗಿಸಿಕೊಂಡು ಅದನ್ನು ಆ ಸಂಸ್ಥೆಯನ್ನು ಮುನ್ನಡೆಸುವಲ್ಲಿ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದವರು. ಈ ಒಂದು ಆಲೋಚನೆ ಮತ್ತು ಈ ರೀತಿಯ ಒಂದು ಸಹಕಾರಿ ಸಂಸ್ಥೆಯನ್ನು ಸ್ಥಾಪಿಸಬೇಕನ್ನುವಂಥ ಆ ಒಂದು ಉದ್ದೇಶ ಏನು, ಅಥವಾ ಇದರ ಒಂದು ಕಲ್ಪನೆ ಏನು, ಅಥವಾ ಇದರ ಒಂದು ಆಕಾಂಕ್ಷೆ ಏನು ಅನ್ನುವಂಥದ್ದನ್ನು ನಾವು ವಿಜಯಕುಮಾರ್ ಅವರ ಜೊತೆಯಲ್ಲಿ ಮಾತಾಡ್ಸೋಣ. ಹೇಳಿ ಸರ್, ಇವತ್ತು ಕಳೆದ 8 ವರ್ಷಗಳಿಂದ ಈ ಒಂದು ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ರಿ, ಇವತ್ತು ಸುಳ್ಯಕ್ಕೆ ಪಾದಾರ್ಪಣೆ ಮಾಡಿದ್ರಿ. ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಾ ಅನ್ನೋದು?
ಒಂದು ಗ್ರಾಮಕರ್ಣಿಕನಾಗಿ ಸ್ವಯಂ ನಿವೃತ್ತಿಯಾಗಿ ಇರುವಾಗ ಯಾವುದಾದ್ರೂ ಒಂದು ಸಾರ್ವಜನಿಕ ಕೆಲಸ ಮಾಡಬೇಕು ಅಂತೇಳಿ ಉದ್ದೇಶ ಇತ್ತು. ಅದರಲ್ಲಿ ನಾವು ಕೇವಲ 126 ಜನರ ಸದಸ್ಯರನ್ನು ಒಳಗೊಂಡ ಒಂದು ಸಹಕಾರಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆವು. ಆ ಸಂಸ್ಥೆ 7.5 ವರ್ಷದ ಹಿಂದೆ ನಡೆದದ್ದು.
ಪುತ್ತೂರಲ್ಲಿ ಮುಖ್ಯ ರಸ್ತೆಯಲ್ಲಿ ಒಂದು ಶಾಖೆ ತೆರೆದು, ಆನಂತರ ಪ್ರಧಾನ ಕಚೇರಿಯನ್ನು ತಾಲೂಕು ಪಂಚಾಯಿತಿಯಲ್ಲಿ ಮಾಡಿದೆವು. ಎರಡನೇ ಶಾಖೆಯನ್ನು ದರ್ಬೆಯಲ್ಲಿ ಮಾಡಿದೆವು. ಮೂರನೇ ಶಾಖೆಯನ್ನು ಉಪ್ಪಿನಂಗಡಿಯಲ್ಲಿ, ನಾಲ್ಕನೇ ಶಾಖೆಯನ್ನು ಈಶ್ವರಮಂಗಲ. ಈಗ ಇದೇ ಇಲ್ಲಿ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಮಾಡಿದವ ನನಗೆ ಸುಳ್ಯದಲ್ಲಿ ಒಂದು ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಅದಕ್ಕೆ 5ನೇ ಶಾಖೆಯನ್ನು ಇಲ್ಲಿ ಪಂಚಮಂ ಕಾರ್ಯಸಿದ್ಧಿ ಅಂತ ಹೇಳಿದಾಗ ಇಲ್ಲಿ ಮಾಡಿದ್ದೇವೆ. ಎಲ್ಲ ಊರಿನ ಸಹಕಾರ ನಮಗೆ ಈಗ ದೊರೆತದ್ದು ಈಗ ಸಾಂಕೇತಿಕವಾಗಿ ಗೊತ್ತಾಗಿದೆ. ಇನ್ನು ಮುಂದೆ ಕೂಡ ಇದಕ್ಕೆ ಸಹಕಾರ ಸಿಗ್ತದೆ ಅಂತ ಹೇಳುವಂಥ ಸಂಪೂರ್ಣ ಭರವಸೆ ನನಗೆ ಉಂಟು. ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಎಲ್ಲರೂ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಈಗ ಅಧಿಕೃತವಾಗಿ ನಮ್ಮ ಸಂಸ್ಥೆಯ ಭದ್ರತಾ ಕೊಠಡಿಯ ಉದ್ಘಾಟನೆಯಾಗಿದೆ.
ಆತ್ಮೀಯರೇ, ತಮಗೆಲ್ಲ ತಿಳಿದ ಹಾಗೆ ಮಾನಸಗಂಗಾ ಸಹಕಾರಿ ಸಂಘವನ್ನು 7 ವರ್ಷಗಳ ಹಿಂದೆ ಪುತ್ತೂರಿನಲ್ಲಿ ಸ್ಥಾಪನೆ ಮಾಡಿದಂಥ ಪ್ರೇಮಲತಾ ಅವರು ಮತ್ತು ವಿಜಯಕುಮಾರ್ ಅವರು ಸ್ಥಾಪನೆ ಮಾಡಿದರು. ಅದನ್ನು ಇವತ್ತು ಅದು ಬೆಳೆದು ದೊಡ್ಡದಾಗಿ ಇವತ್ತು ಸುಮಾರು 2000 ಜನ ಸದಸ್ಯರಿರತಕ್ಕಂಥ, 10 ಕೋಟಿಗೂ ಮಿಕ್ಕಿ ಡೆಪಾಸಿಟನ್ನು ಹೊಂದಿರತಕ್ಕಂಥ, 7.5 ಕೋಟಿಗೆ ಹೆಚ್ಚು ಅಡ್ವಾನ್ಸನ್ನು ಮಾಡಿರತಕ್ಕಂಥ ಈ ಸಂಸ್ಥೆ ಉತ್ತಮವಾಗಿ ಬೆಳೆದು 4 ಶಾಖೆಗಳನ್ನು ಹೊಂದಿಕೊಂಡಿದ್ದು, 5ನೇ ಶಾಖೆಯನ್ನು ಸುಳ್ಯದಲ್ಲಿ ನಮ್ಮ ಗೌರವಾನ್ವಿತ ಚಿದಾನಂದರ ನಾಯಕತ್ವದಲ್ಲಿ ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಸುಳ್ಯದ ಜನತೆಗೆ ಇದರಿಂದ ಸಿಕ್ಕತಕ್ಕಂಥ ಪ್ರಯೋಜನಗಳು ಸಿಕ್ಕಲಿ. ಬಹಳ ಮುಖ್ಯವಾಗಿ ನೀವೀಗ ಸಂಧಾನ ಆಲೋಚನೆ ಮಾಡಬೇಕಾದ್ದು, ಚಿದಾನಂದರ ನಮ್ಮೊಂದಿಗೆ ಇರುವುದರಿಂದ, ಅವರ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇರೋದ್ರಿಂದ ಅದಕ್ಕೆ ಬರತಕ್ಕಂಥ ಮಕ್ಕಳಿಗೆ ಸಾಲ ಕೊಡತಕ್ಕಂಥ ಒಂದು ಹೊಸ ಯೋಜನೆಯನ್ನು ರೂಪಿಸಬೇಕು. ಅದೇ ರೀತಿ ಸಾವಿರಗಟ್ಟಲೆ ಅವರ ನೌಕರರಿರತಕ್ಕಂಥ ನೌಕರರಿಗೆ ಸಂಬಳದ ಮೇಲೆ ನೀವು ಸಾಲ ಕೊಡತಕ್ಕಂಥ ವ್ಯವಸ್ಥೆಯನ್ನು ರೂಪಿಸಿ ಹೆಚ್ಚಿನ ಈ ಭಾಗದ ಜನಗಳಿಗೆ ಹೆಚ್ಚು ಸೌಕರ್ಯವನ್ನು ಒದಗಿಸಿಕೊಡಬೇಕು ಅಂತ ನಾನು ಈ ಮೂಲಕ ಕೇಳಿಕೊಳ್ತೇನೆ.
ಸುಳ್ಯದ ಅಮರಶಿಲ್ಪಿ ಡಾಕ್ಟರ್ ಕುರಿಂಜಿ ವೆಂಕಟರಮಣಗೌಡರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ KV ಚಿದಾನಂದರವರು ಮಾನಸಗಂಗಾ ಈ ಒಂದು ಸಹಕಾರ ಸಂಘವನ್ನು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿದ್ದಾರೆ. ಸೊ ಈ ಒಂದು ಸಂಸ್ಥೆಗೆ ಯಾವ ರೀತಿಯಾಗಿ ಶುಭಾಶಯವನ್ನು ಹೇಳ್ತಾರೆ ಕೇಳೋಣ. ಸರ್ ಹೇಳಿ ಸರ್.
ಎಲ್ಲರಿಗೂ ಶುಭ ಮುಂಜಾನೆ. ಈ ದಿವಸ ಈ ಒಂದು ಮಾನಸಗಂಗಾ ಸಹಕಾರ ಸಂಘ ನಿಯಮಿತ ಏನು ಇಲ್ಲಿ ಉದ್ಘಾಟನೆಗೊಂಡಿದೆ. ಇದು ಸಹಕಾರ ಸಂಘ ಏನು ಅಂತೇಳಿ ಹೇಳಿ ಶ್ರೀಮಾನ್ ಸೀತಾರಾಮರಯ್ಯ ಅವರು ಸರ್ಕಾರಿ ಧುರೀಣ ಹೌದು, ಹಲವಾರು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ಅದರ ಎಲ್ಲ ಪೋಷಕರಿಗೆ ಅದರ ಯಾವ ರೀತಿ ಅದನ್ನು ಬಳಸಿ ಅದರಿಂದ ನಮ್ಮ ರೈತರಿಗೆ ಹಾಗೂ ಜನರಿಗೆ ಪ್ರಯೋಜನಕಾರಿ ಆಗಬೇಕು ಅಂತೇಳಿ ಹೇಳುವಂಥದ್ದನ್ನು ಅವರು ಸವಿವರವಾಗಿ ಎಲ್ಲ ಹೇಳಿದರು. ಅದರಿಂದಾಗಿ ಈ ದಿವಸ ಈ ಉದ್ಘಾಟನೆಗೊಂಡಂಥ ಈ ಒಂದು ಸಹಕಾರ ಸಂಘ ಉತ್ತಮವಾಗಿ ಬೆಳೆದು ನಮ್ಮ ಊರಿನ ಜನತೆಗೆ, ಅಂದರೆ ಎಲ್ರಿಗೂ, ಈಗಾಗಲೇ ನಮ್ಮ ವಿದ್ಯಾಸಂಸ್ಥೆಯ ಉದ್ಯೋಗಿಗಳಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಹಾಗೆ ರೈತ ಬಂಧುಗಳಿಗೆ ಹಾಗೂ ರೈತರಿಗೆ ಬೇಕಾದಂತಹ ಎಲ್ಲ ಉಪಕರಣಗಳು ಆಗಿರೋದಂತಹ ಕೆಲವು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಪುತ್ತೂರಿನಲ್ಲಿ ಈಗಾಗಲೇ ಅವರು ರೈತರಿಗೆ ಬೇಕಾದ ಉಪಕರಣ ಸಲಕರಣೆಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ರೈತರಿಗೆ ತರಬೇತಿಯನ್ನು ಸಹ ಕೊಟ್ಟು ಉತ್ತಮ ರೀತಿಯಲ್ಲಿ ರೈತರು ಅವರ ಕೃಷಿ ಚಟುವಟಿಕೆಯಲ್ಲಿ ತೊಡಗುವಂತೆ ಸಹ ಮಾಡಿದರೆ ಇದು ಬಹಳ ಉಪಕಾರ ಆಗ್ತದೆ. ಅದೇ ರೀತಿ ಈಗ ಈ ಒಂದು ಸಂಸ್ಥೆಯಲ್ಲಿ ಸೇಫ್ ಡಿಪಾಸಿಟ್ ಲಾಕರ್ಗಳು ಇದ್ದಾವೆ. ಅಂದರೆ ಅದರ ಪ್ರಯೋಜನ ಸಹ ಪಡ್ಕೊಳ್ಬೋದು. ಯಾರು ಮನೆಯಲ್ಲಿ ದುಡ್ಡು ಇಟ್ಕೊಂಡು ಹೆದರಬೇಕಾಗಿಲ್ಲ. ಅದನ್ನು ಇವತ್ತು ಸೀತಾರಾಮರಯ್ಯವರು ಉದ್ಘಾಟನೆ ಮಾಡಿದ್ದಾರೆ. ಅದನ್ನು ಸಹ ಬಳಸಿಕೊಳ್ಬೋದು. ಹಾಗೂ ಸಂಸ್ಥೆಯಲ್ಲಿ ಕೊಡುವಂತಹ ಸಾಲದ ಸೌಲಭ್ಯ ಉತ್ತಮ ರೀತಿಯಲ್ಲಿ ಡೆಪಾಸಿಟಿಗೆ ಇಂಟ್ರೆಸ್ಟ್ ಸಹ ಕೊಡ್ತಾರೆ. ಸುಮಾರು 9.5% ಇಂಟ್ರೆಸ್ಟ್ ಕೊಡುವಂಥ ಒಂದು ಸಂಸ್ಥೆ ಸಹಕಾರಿ ಸಂಘ ಇದು. ಹಿರಿಯ ನಾಗರಿಕರಿಗೆ ಒಂದು 0.5% ಹೆಚ್ಚಿಗೆ ಇಂಟ್ರೆಸ್ಟ್ ಇದೆ. ಆದ್ದರಿಂದಾಗಿ ತಮ್ಮ ಹಣವನ್ನು ಮನೆಯಲ್ಲಿಟ್ಟುಕೊಳ್ಳೋದಕ್ಕಿಂತ ಸಹಕಾರಿ ಸಂಘದಲ್ಲಿಟ್ಟು ಉತ್ತಮವಾಗಿ ಬಡ್ಡಿಯನ್ನು ಪಡೆದು ಅದರಿಂದ ಸಹ ಪ್ರಯೋಜನವನ್ನು ಪಡ್ಕೊಳ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಈ ಒಂದು ಸಂಸ್ಥೆಗೆ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ನಮ್ಮ ಜೊತೆ ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಮತಿ ಪುಷ್ಪಲತಾ KV ಅವರಿದ್ದಾರೆ. ಮೇಡಮ್ ಹೇಳಿ, ಕಳೆದ 8 ವರ್ಷಗಳಿಂದ ಈ ಒಂದು ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಬರ್ತಾ ಇದ್ರಿ. ಇವತ್ತು sullia ಕ್ಕೆ ಪಾದಾರ್ಪಣೆ ಮಾಡಿದ್ರಿ. ಇದರ ಒಂದು ಉದ್ದೇಶ ಮತ್ತು ನಿಮ್ಮ ಸಂಸ್ಥೆ ಬೆಳೆದು ಬಂದ ಹಾದಿಯ ಬಗ್ಗೆ.
ಪ್ರಾರಂಭದಲ್ಲಿ 126 ಸದಸ್ಯರನ್ನೊಳಗೊಂಡ ನಮ್ಮ ಸಹಕಾರಿ ಸಂಘವು ಇದೀಗ 2000ಕ್ಕೂ ಮೇಲ್ಪಟ್ಟು ಸದಸ್ಯರನ್ನೊಳಗೊಂಡಿದೆ. 7 ವರ್ಷ ಸತತವಾಗಿ ಪೂರ್ಣೈಸಿ ಈಗ 8ನೇ ವರ್ಷಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಹೊಸ 5ನೇ ಶಾಖೆಯಾಗಿ sullia ದಲ್ಲಿ ತೆರೆದು ನಮಗೆಲ್ಲರಿಗೂ ತುಂಬ ಸಂತೋಷದ ವಿಷಯವಾಗಿದೆ. ಅಂದರೆ ಇಲ್ಲಿನ ಈ ಸೇವೆಗಾಗಿ ನಮ್ಮ CA bank manager retired ಆದ ದಿನೇಶ್ ರವರು ನಮಗೆ ಸಿಕ್ಕಿದ್ದಾರೆ. ಇದು ನಮ್ಮ ಅದೃಷ್ಟವೇ ಎಂದು ನಾವು ಭಾವಿಸ್ತೇವೆ. ಯಾಕಂದರೆ ಅವರು ಒಂದು ಅವರ
ವೃತ್ತಿಯಲ್ಲಿ ಅದೇ ವೃತ್ತಿಯಲ್ಲಿದ್ದು
ಅದೇ ವೃತ್ತಿಯಲ್ಲಿ ಇದ್ದವರು ಮತ್ತು ವಿಶ್ವಾಸಾರ್ಹ ಜನ. ಹಾಗೆ ಅವರ ಜೊತೆಗೆ ಇಬ್ಬರು ನಮ್ಮ ಸಿಬ್ಬಂದಿಗಳು ಇಲ್ಲಿ ನಿಮಗೆ ಸೇವೆಗೆ ಲಭ್ಯರಿರುತ್ತಾರೆ. ನಮ್ಮ ಸಂಸ್ಥೆಯಲ್ಲಿ RTGS ಇದೆ, ಹಣ ವರ್ಗಾವಣೆಗೆ RTGS ಇದೆ, ಮತ್ತು ನೆಫ್ಟ್ ಫೆಸಿಲಿಟಿ ಕೂಡ ಇದೆ. ಮತ್ತು ಗ್ರಾಹಕರಿಗಾಗಿ ನಾವು ಲಾಕರ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದೇವೆ. ಮಾನಸಗಂಗಾ ಸಹಕಾರಿ ಸಂಘದ ಉದ್ದೇಶವೆಂದರೆ ಸಮಾಜದ ಸಹಕಾರದ ಮೌಲ್ಯವನ್ನು ಎತ್ತಿ ಹಿಡಿದು ಜನರಿಗೆ ಸುಲಭವಾಗಿ ಕೈಗೆಟುಕುವ ಸಹಕಾರವಾಗಲಿ ಎಂದು ನಮ್ಮ ಈ ಉದ್ದೇಶವನ್ನು ನಾವು ಇಟ್ಟುಕೊಂಡಿದ್ದೇವೆ. ಈಗಾಗಲೇ ನಮ್ಮ ಸುಳ್ಯದ ಜನತೆ ನಮಗೆ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಈ ಪ್ರಾರಂಭದ ದಿನದಲ್ಲೇ ನಮಗೆ 80 ಲಕ್ಷಕ್ಕೂ ಮಿಕ್ಕಿನ ಠೇವಣಿಗಳನ್ನು ನಾವು ಸಂಗ್ರಹಿಸಿದ್ದೇವೆ. ಇದು ನಮಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಇದೇ ರೀತಿ ನಮ್ಮ ಸುಳ್ಯದ ಜನತೆ ನಮ್ಮೊಂದಿಗೆ ಸ್ಪಂದಿಸುತ್ತಾರೆ. ಅವರ ಸದಾ ಸಹಕಾರ ನಮಗೆ ಸದಾ ಇರಲಿ ಎಂದು ಆಶಿಸ್ತಾ, ನಮ್ಮ ಸಂಸ್ಥೆಯ ಹೆಸರು ಇನ್ನೂ ಎತ್ತರಕ್ಕೆ ಬೆಳಗಲಿ ಎಂದು ಆಶಿಸ್ತಾ ನಾನು.
Thank you. ಇದು ಆಡಳಿತ ಮಂಡಳಿಯ ಅಧ್ಯಕ್ಷರ ಮಾತು. ಇಲ್ಲಿರುವವರೆಲ್ಲರೂ ಕೂಡ ಉಪಾಧ್ಯಕ್ಷರಿದ್ದಾರೆ. ಜೊತೆಯಲ್ಲಿ ಎಲ್ಲ ಈ ಒಂದು ಮಂಡಳಿಗೆ ಸಂಬಂಧಪಟ್ಟಂಥ 11 ಮಂದಿ ನಿರ್ದೇಶಕರು ಕೂಡ ಇವತ್ತು ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಎಲ್ಲರನ್ನೂ ಕೂಡ ತಾವು ನೋಡಿದ್ರಿ. ಈ ಒಂದು ತಂಡವೇ ಈ ಒಂದು ಸಂಸ್ಥೆಯನ್ನು ಬೆಳೆಸಿಕೊಂಡು ಬಂದಿದೆ. ಇವತ್ತು ಆ ತಂಡದ ಯಶಸ್ಸಿಗೆ ಕಾರಣ ಕೂಡ ಇವರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. Thank you very much.
ಅವರ ಅಧಿಕೃತವಾಗಿ ದಿವಾಕರ್
ಇದರ ಒಂದು ಸಂಸ್ಥೆಯಲ್ಲಿ ಕಳೆದ 7.5 ವರ್ಷಗಳಿಂದ, ಅಂದರೆ ಇದು ಪುತ್ತೂರಲ್ಲಿ ಆರಂಭಗೊಂಡಂಥ ಸಂಸ್ಥೆ, ಅದರಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಶ್ರೀಮತಿ ಪೂರ್ಣಿಮಾರವರು ಆ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಆ ಒಂದು ಸಂಸ್ಥೆಯ ಆ ಸಂಘದ ಸಿಬ್ಬಂದಿಗಳು ಕೂಡ ಇಲ್ಲಿ ಸೇರಿಕೊಂಡಿದ್ದಾರೆ. ಸೊ ಈ ಒಂದು ಸಂಸ್ಥೆಯ ಬಗ್ಗೆ ಆ ಮುಖ್ಯ ನಿರ್ವಹಣಾಧಿಕಾರಿ ಶ್ರೀಮತಿ ಪೂರ್ಣಿಮಾರವರು ಏನು ಹೇಳ್ತಾರೆ ಮತ್ತು ಈ ಸಂಸ್ಥೆ ಹೇಗೆ ಬೆಳೆದು ಬಂದಿದೆ ಅನ್ನೋದನ್ನು ಕೂಡ ಅವರು ನಮಗೆ ತಿಳಿಸ್ತಾರೆ. ಹೇಳಿ ಮೇಡಮ್, ಎಷ್ಟು ವರ್ಷಗಳಿಂದ ಇದರಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ?
ನಾವು 7 ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ. ನಮ್ಮದು ಇದು 5ನೇ ಶಾಖೆ ಇಲ್ಲಿ ಇವತ್ತು ಓಪನ್ ಆಗಿದೆ. ನಮ್ಮದು ಪ್ರಥಮ ಶಾಖೆ ಉಪ್ಪಿನಂಗಡಿಯಲ್ಲಿ ಮತ್ತು 2ನೇ ಶಾಖೆ ಈಶ್ವರಮಂಗಲದಲ್ಲಿ ಓಪನ್ ಆಗಿರ್ತದೆ. ಮೂರನೇದು ನಮ್ಮದು ದರ್ಬೆಯಲ್ಲಿ MGS agro ಅಂತೇಳಿ ಒಂದು ಸಂಸ್ಥೆ, ಕೃಷಿಕರಿಗೆ ಉಪಯುಕ್ತವಾಗಲಿ ಅಂತೇಳಿ ಒಂದು ಸಂಸ್ಥೆಯನ್ನು ಕೂಡ ನಾವು ಹುಟ್ಟು ಹಾಕಿದ್ದೇವೆ. ಇವತ್ತು ಇಂದು ಸುಳ್ಯದಲ್ಲಿ ನಾವು 5ನೇ ಶಾಖೆಯನ್ನು ಉದ್ಘಾಟಿಸಿದ್ದೇವೆ. ತುಂಬ ಸಂತೋಷದಿಂದ ಹೇಳ್ತೇವೆ. ನಮ್ಮಲ್ಲಿ ಒಟ್ಟು 30 ಸ್ಟಾಫ್ನವರಿದ್ದಾರೆ. ಎಲ್ಲರೂ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಆದ್ದರಿಂದ ಈ ಶಾಖೆ ಈ ರೀತಿಯಲ್ಲಿ ನಡೀತಿದೆ ಅಂತ ಹೇಳಲು ತುಂಬ ಸಂತೋಷವಾಗಿದೆ. ಧನ್ಯವಾದ.
ಇದು ಮಾನಸಗಂಗಾ ಸಹಕಾರ ಸಂಘ ಅನ್ನುವಂಥ ಈ ಒಂದು ಸಂಸ್ಥೆಯಲ್ಲಿ ಕಳೆದ 7 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಿರುವಂಥ CEO ಅವರ ಮಾತು. ಹಾಗೆ ಇಲ್ಲಿರುವಂಥ ಸಿಬ್ಬಂದಿಗಳು ಕೂಡ ಭಾಳಷ್ಟು ಎಲ್ಲರೂ ಕೂಡ ಹಸನ್ಮುಖಿಯಾಗಿದ್ದಾರೆ. ಯಾಕೆಂತ ಹೇಳಿದರೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವುದೇ ಒಂದು ಸಂತೋಷ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದರ ಅಧ್ಯಕ್ಷರು ಆ ರೀತಿಯಾಗಿ ಅವರ ಸಂಸ್ಥೆಯ ಒಂದು ಸಿಬ್ಬಂದಿಗಳನ್ನಾಗಿರ್ಬೋದು, ನಿರ್ದೇಶಕರನ್ನಾಗಿ ನಡೆಸ್ಕೊಂಡು ಹೋಗುವಂಥ ಒಂದು ಪದ್ಧತಿ ಕೂಡ ಇದು ಭಾಳಷ್ಟು ಶ್ಲಾಘನೆ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಯತೀಶ್ ಕದ್ರ ಜೊತೆ ಶಿವಪ್ರಸಾದ್ ಆಲಿಟ್, ಸುದ್ದಿ channel, Sullia. Thank you.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.